R C B ಮ್ಯಾನೇಜ್ಮೆಂಟ್ಗಳು
ಹ್ಞೂ
ಕೆ ಎಲ್ ರಾಹುಲ್ ತಗೊಂಡಿಲ್ಲ.
ಹ್ಞೂ
ಅದು ಯಾವನ ಕರಿ ಬಂಡ್ಲಿ ಅವನು ಯಾವನ್ ತಗೊಂಡ್ರು, ಎಷ್ಟೋ ಕೋಟಿ ತಗೊಂಡು.
ಹ್ಞೂ
ಈಗ ದುಡ್ಡನ್ನೆಲ್ಲ ಏನು ಮಾಡ್ತಾರೆ ಅಂತ ನಾ ಹೇಳಣ.
ಹ್ಞೂ ಹೇಳು.
ನೆಕ್ಸ್ಟು ಪ್ಲೇಯರ್ ಯಾರು ತಗೋತಾರೆ ಗೊತ್ತಾ?
ಹ್ಞೂ
ರೊನಾಲ್ಡೋ ತಗೋತಾರೆ, ರೊನಾಲ್ಡೋ ತಗೋತಾರೆ ಮಳಿಕಂದು.
ಹ್ಞೂ
ಆಮೇಲೆ ಇದು ಹಿಂದಿ ಬಿಗ್ ಬಾಸ್ ನಡೆಸ್ತಾನ, ಅವನ ಹೆಸರೇನು?
ಸಲ್ಮಾನ್ ಖಾನ್.
ಹಾಂ, ಅವನು ತಗೋತಾರ ಕೀಪಿಂಗ್ ಮಾಡಕ.
ಹ್ಞೂ ಆದರೂ ಟೀಮ್ ಚೆನ್ನಾಗಿಲ್ವ ಈ ಸತಿ?
ಟೀಮ್ ಚೆನ್ನಾಗದ. ಕೆ ಎಲ್ ರಾಹುಲ್ ಯಾಕೆ ತಗೊಂಡಿಲ್ಲ?
ಹ್ಞೂ
Will Jack ಏನು ಮಾಡಿದ್ನ? ಸಿರಾಜ್ ಏನು ಮಾಡಿದ್ನ?
ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನೇ ಕೇಳಬೇಕು ನನಗೆ ಕೇಳಿದ್ರೆ ಏನು?
ಅದೇ ಹೇಳ್ತಿರೋ, ದುಡ್ಡು ಮಡಿಕೊಂಡು ರೊನಾಲ್ಡೋ ಮತ್ತೆ ಸಲ್ಮಾನ್ ಖಾನ್ ತಗೋತಾರಂತ.
ಹ್ಞೂ ಆರು ಸಲ ಸೋತರು ಆರ್ ಸಿ ಬಿನೇ, ಅರವತ್ತು ಸಲ ಸೋತರು ಆರ್ ಸಿ ಬಿನೇ ಬ್ರಾ. ಈ ಸಲ ಒಂದು ಕಪ್ ನಮ್ಮದೇ, don't worry.
ಹ್ಞೂ
Just imagination ಮಾಡ್ಕೋ, ಆರ್ ಸಿ ಬಿ ಒಂದು ಮ್ಯಾಚು ಕೂಡ ಸೋಲ್ದಂತೆ ಗೆದ್ದು ಫೈನಲ್ಗೆ ಹೋಗುತ್ತೆ. ಸಿ ಎಸ್ ಕೆ ಹಂಗೋ ಹಿಂಗೋ ಮಿಸ್ ಮಿಕ್ಸಪ್ ಆಗಿ ಗೆದ್ಕೊಂಡು ಅದು ಕೂಡ ರಿಸ್ಕಿಂದ ಫೈನಲ್ ಬಂದ್ಬಿಡ್ತಾರೆ. ಅಲ್ಲಿ ಆ ಟೈಮಲ್ಲಿ ಫಸ್ಟು ಬ್ಯಾಟಿಂಗ್ ತಗೊಳ್ಳೋದು ಸಿ ಎಸ್ ಕೆ ಅವರೇ.
ಹ್ಞೂ
ಇನ್ನೂರ ಮೂವತ್ತು ಹೊಡೆದಿರ್ತಾರೆ ಅನ್ಕೋ, ಆರ್ ಸಿ ಬಿ ಇನ್ನೂರ ಮೂವತ್ತು ಹೊಡೆದ್ಬಿಟ್ಟಿರ್ತಾರೆ.
ಎಷ್ಟು?
ಭಾರಿ ಕಷ್ಟ ಅನ್ಕೋತಾರೆ ಎಲ್ಲರೂ ಕೂಡ, ಗೆಲ್ಲೋದು I P ಎಲ್ಲಲ್ಲಿ ಗೆಲ್ಲೋದು ಈ ಸತ್ತು C S K C S K ಅಂತ ಅಂತ ಇರ್ತಾರೆ. ಹ್ಞೂ ಆ ಟೈಮಲ್ಲಿ ಬ್ಯಾಟಿಂಗು ನಮ್ಮದು ಆರ್ ಸಿ ಬಿ ಅವ್ರದ್ದು ನಾಯಿ ನಾಯಿಗೆ ಹೊಡೆದಂಗೆ ಹೊಡಿತಾರೆ.
ಹ್ಞೂ
ನೆನ್ ನೆನಪಲ್ಲಿ ಇಟ್ಕೋಬೇಕು ಸಿ ಎಸ್ ಕೆ ಅವರು. ಆ ಮಟ್ಟಿಗೆ ಹೊಡೆದು ಫೈನಲಲ್ಲಿ ಸಿ ಎಸ್ ಕೆನ ಬೀಟ್ ಮಾಡಿ ಕಪ್ಪ ಎತ್ತಿದ್ರೆ ಹೆಂಗಿರುತ್ತೆ ಇಮ್ಯಾಜಿನೇಷನ್ ಮಾಡ್ಕೋ. ಅಬ್ಸಲ್ಯೂಟ್ಲಿ ಸಿನಿಮಾ ಥರ ಇರಲ್ವಾ.
ಇದು ಜಾಸ್ತಿ ಜನ ಸೇರೋದು ಯಾವಾಗ?
R C B
C S K ಮತ್ತು ಆರ್ ಸಿ ಬಿ ಮ್ಯಾಚ್ ಇದ್ದಾಗ ಹೆವಿ ಜನ ಸೇರೋದು.
ಅದು ಬಿಟ್ರ
Chennai.
C S K ಬೇರೆ ಚೆನ್ನೈ ಬೇರೆ ಇಲ್ಲ.
ಅಣ್ಣ ನೈಂಟಿ ಹಾಕ್ಬಿಟ್ರೆ ಹಂಗನೆ.
ಅದು ಬಿಟ್ಟರೆ ಮುಂಬೈ ಇಂಡಿಯನ್ಸು, ಅದು ಸಿ ಎಸ್ ಇದು ನಮ್ಮ ಆರ್ ಸಿ ಬಿ. ಹ್ಞೂ
ಸ್ಟೇಡಿಯಂ ಒಳಗೆಲ್ಲ ಮಾತ್ರ ಫ್ಯಾನ್ಸ್ ಎಲ್ಲ ಓಡ್ ಓಡ್ಬಿಡ್ತಾರ.
ಹ್ಞೂ
ವಿರಾಟ್ ಕೊಹ್ಲಿ ಕಪ್ಪ ಎತ್ಕೊ ಓಡಬೇಕು.
ಏ ನಿಮ್ಮ ಮಟ್ಟೆ ತಗ.
ಇಲ್ಲ, ನಮ್ಮ ಗಾಂಡು ಪ್ರಸಾದ್ ಅಂತ ಅವನೇ ಒಬ್ಬ. ಗೆದ್ರೆ ಪಾರ್ಟಿ ಕೊಡಿಸ್ತಿರ್ತೀರ ನೀನು ಆರ್ ಸಿ ಬಿ ಗೆದ್ರೆ?
ನಾನೇ ಪಾರ್ಟಿ ಕೊಡಿಸ್ದೆ.
ಹ್ಞೂ,
ಕಪ್ ಗೆದ್ದಾಗ ನೋಡೋದು.
ಕಪ್ ಗೆದ್ರೆ ಏನು ಕೊಟ್ರೆ?
ಕಪ್ ಗೆದ್ರೆ ಸಿ ಎಸ್ ಕೆ ಫ್ಯಾನ್ಸ್ಗಳಿಗೆಲ್ಲ ಲಾಲಿಪಾಪ್ ಫ್ರೀ.
ಕಳಿ.
ಡೌಟು.
ಹ್ಞೂ
ಆರ್ ಸಿ ಬಿ ಹದಿನೆಂಟು ವರ್ಷದಿಂದ ಕಪ್ ಗೆದ್ದಿಲ್ಲ.
ಹ್ಞೂ
ಸಿ ಎಸ್ ಕೆ ಐದು ಐದು ವರ್ಷ ಕಪ್ ಗೆದ್ದೈತೆ.
ಹ್ಞೂ
ಹಾಂ, ಎಮ್ I ಎಷ್ಟು ಕಪ್ ಗೆದ್ದೈತೆ?
ಅದು ಐದು ವರ್ಷ ಗೆದ್ದೈತೆ.
ಕೆ ಕೆ ಆರು?
ಅದು ಈಗ two thousand twenty four add ಆದರೆ ಎರಡು ಕಪ್ಪೇನೋ ಗೆದ್ದೈತೆ ಎರಡು ಸಲ.
ರಾಜಸ್ಥಾನ?
ರಾಜಸ್ಥಾನ್ ಒಂದ್ಸಲ ಗೆದ್ದಿರ್ಬೇಕು, ಗೆದ್ದೈತೆ ಒಂದ್ಸಲ.
ಗೆದ್ದೈತೆ. S R H?
India.
ಅದು ಒಂದ್ಸಲ ಹೊಡೆದೈತೆ. ಅದು R C B final two thousand sixteen.
ಹ್ಞೂ ಹಾಂ ಹಾಂ ಇದು ಪಿ ವಿ ಕೆ ಎಸ್ಸು
ಹ್ಞೂ ಅದು ಹೊಡೆದಿಲ್ಲ.
ಅದು ಹೊಡೆದಿಲ್ಲ.
ಲಕ್ನೋ ಗೆದ್ದಿಲ್ಲ, ಪಂಜಾಬ್ ಗೆದ್ದಿಲ್ಲ, ಮತ್ತು ಇನ್ಯಾವುದು ಆರ್ ಸಿ ಬಿ ಗೆದ್ದಿಲ್ಲ.
ಆರ್ ಸಿ ಬಿ ಬಿಟ್ಟಾಕು.
ಅದಾದಮೇಲೆ ಇನ್ನೊಂದು ಡೆಲ್ಲಿ ಕ್ಯಾಪಿಟಲ್ ಗೆದ್ದಿಲ್ಲ. ಇನ್ನು ನಾಲ್ಕು ಟೀಮ್ ಗೆದ್ದಿಲ್ಲ ಕಣ. ಇನ್ನೆಲ್ಲ team all almost ಕಪ್ಪೆ.
M I M I
But ಆದರೆ ಟ್ವಿಸ್ಟ್ ಏನು ಗೊತ್ತಾ, ಮುಂಬೈ ಇಂಡಿಯನ್ಸ್ ಅವರು ಅಂಪೈರ್ಗಳನ್ನ ಡೀಲ್ ಮಾಡ್ಕೊಂಡು ಗೆದ್ಕೋತಾರೆ ಕಪ್ನ. ಸಿ ಎಸ್ ಕೆ ಫ್ಯಾನ್ಸ್ಗಳು ಬೇಜಾರು ಮಾಡ್ಕೋಬೇಡಿ, ಸಿ ಎಸ್ ಕೆ ಫ್ಯಾನ್ಸ್ಗಳು ಪ್ಲೇಯರ್ಸ್ನೇ ಡೀಲ್ ಮಾಡ್ಕೊಂಡು ಗೆದ್ಕೋತಾರೆ ಕಪ್ಗಳನ್ನ. ಅದರ ಲಾಯಲ್ಟಿಯಾಗಿ ಇನ್ನೂ ಕಪ್ ಗೆಲ್ಲದೆ ಇರೋಂಥ ಏಕೈಕ ಟೀಮ್ ಅಂದರೆ ಅದು ನಮ್ಮ R C B.
ಹ್ಞೂ
I proud feel loyalty bro.
M I ಅವ್ರು ಏನೇ ಕೊಟ್ಟು ಗಿತ್ಕಲಿ.
ಹ್ಞೂ ಹ್ಞೂ
ನಮ್ಮ ಆರ್ ಸಿ ಬಿ ಹದಿನೆಂಟು ವರ್ಷದಿಂದನೂ ಕಪ್ ಗೆದ್ದಿಲ್ಲ.
ಅದನ್ನ ಹೇಳಿ ಹೇಳಿ ಯಾಕೆ ನೀನು ಮೆಂಟ್ಲಿ ಹಿಡಿಸ್ತೀರ ನೀನು?
ಓಪನಿಂಗ್ ಬ್ಯಾಟ್ಸು ಓಪನಿಂಗ್ ಮ್ಯಾಚು ಯಾವಾಗಲೂ ಯಾವ್ದ್ಯಾವ್ದೈತೆ?
ಹ್ಞೂ ಹೈಯೆಸ್ಟ್ ಓಪನಿಂಗ್ ಮ್ಯಾಚ್ ಬಿದ್ದಿರೋದೇ ಆರ್ ಸಿ ಬಿ ಜೊತೆ. R C B zero cup bro, ಆದರೂ ಫಸ್ಟಲ್ಲೇ ಓಪನಿಂಗ್ ಮ್ಯಾಚು,
ಓ, ಎಮ್ I ಐದು ಕಪ್ಪು, ಓಪನಿಂಗ್ ಬ್ಯಾಟ್ಸ್ ಇಲ್ಲ. ಸಿ ಎಸ್ ಕೆ ಇವಾಗ
ಓಪನಿಂಗ್ ಮ್ಯಾಚ್ ಇಲ್ಲ
ಏನು ಪ್ರಯೋಜನ?
ಬ್ರೋ. ಏನಕ್ಕೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೋದಾಗೆ ಫ್ಯಾನ್ಸ್ ಫಾಲೋಯಿಂಗ್ ಏನು ಕಮ್ಮಿ ಅವ್ರ ಆರ್ ಸಿ ಬಿಗೆ.
ಫ್ಯಾನ್ಸ್ ಫಾಲೋ ಅಲ್ಲ, ರಾಯಲ್ ರಾಯಲ್ ಆಗಿ ಆಡ್ತಾರೆ, ಲಾಯಲ್ ಆಗಿ.
ರಾಯಲ್ಲು ಆ್ಯಂಡ್ ಲಾಯಲ್ಟಿಯಾಗಿ ಆಡ್ತಾರೆ. ಯಾವುದೇ ಥರ ಮೋಸ ಕಪಟ ಯಾವುದು ಕೂಡ ನಮ್ಮ ಬ್ಲಡ್ಡಲ್ಲೇ ಇಲ್ಲ, ಆರ್ ಸಿ ಬಿ ಬ್ಲಡ್ಡಲ್ಲೇ ಇಲ್ಲ. ಈಗ ಎಕ್ಸ್ಪ್ಲೈನ್ ಮಾಡೋದಿಲ್ಲ Mumbai and C S K ಚಕ್ಕ ಚಕ್ಕ ನಮ್ಮ ಆರ್ ಸಿ ಬಿ ಲಾಯಲ್ಟಿ.
ಬೇಡ ಬೇಡ, ಅದು ಬೇಡ.
ಹ್ಞೂ ಇರೋದು ರಿಯಾಲಿಟಿ ಎಲ್ರಿಗೂ ಗೊತ್ತಿರೋದೆ. ಈಗ ತಾನೇ ನ್ಯೂಸ್ ಚಾನಲೆಲ್ಲ ಓಡಾಡ್ತಿತ್ತಲ್ಲ, ಮತ್ತೊಮ್ಮೆ ಸಿ ಎಸ್ ಕೆ ಅವರ ಬಯಲು ಏನೋ ಬಯಲಾಟ ಬೀದಿಗೆ ಬಂದಿದೆ.
ಬಂದಾಗಿದೆ.
ಏ ಸುಮಾರು ಮ್ಯಾಟ್ರ್ಗಳೆಲ್ಲ ಇನ್ನೂ ಈಚೆ ಬರೋದು ಐತೆಪ್ಪ ಸಿ ಎಸ್ ಕೆ ಫ್ಯಾನ್ಸ್ಗಳ್ದು. ಹರ್ಟ್ ಆದರೆ ಹರ್ಟ್ ಮಾಡ್ಕೊಳ್ಳಿ, ಅದರಲ್ಲೇನು ತಪ್ಪೇ ಇಲ್ಲ. ಯಾಕಂದರೆ because I am because I am R C B fans bro.
ಇಲ್ಲಿಗೆ ನನ್ನ ಕಾರ್ಯಕ್ರಮ ಮುಗಿದಿದೆ.
ಇವತ್ತು ಮ್ಯಾಚ್ ಐತೆ, ವಾಚ್ ಮಾಡೋದ ಏನು ಎತ್ತ ಅಂತ ಆಗುತ್ತೆ ಅಂತ. ಬಟ್ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತೀನಿ ಬ್ರೋ, ವಿರಾಟ್ ಕೊಹ್ಲಿ ಈ ಮ್ಯಾಚಲ್ಲಿ ರನ್ ಹೊಡಿತಾರೆ ಆ್ಯಂಡ್ ಆರ್ ಸಿ ಬಿ ಈ ಮ್ಯಾಚ್ ಗೆದ್ದೇ ಗೆಲ್ಲುತ್ತೆ. Wait and watch.
Jai D boss, Jai R C B.
Jai R C B, Jai D boss.